ನಮಸ್ಕಾರ ಎಲ್ಲರಿಗೂ, welcome back ನನ್ನ ಚಾನಲ್ಗೆ ಆತ್ಮೀಯ ಸ್ವಾಗತ. ಇವತ್ತಿನ ವಿಡಿಯೋ ಟೈಟಲ್ ನೋಡಿನ ಗೊತ್ತಾಗಿರ್ತೈತಿ ಇವತ್ತಿನ ವಿಚಾರ, ವಿಡಿಯೋ ವಿಷಯ ಏನು ಅಂಥೇಳಿ. ಸೊ ಇವತ್ತಿನ ವಿಡಿಯೋನಾಗ ನಾ ಭಾಳ ಚೀಪೆಸ್ಟ್ ಪ್ರಾಡಕ್ಟ್ಸ್ ಯೂಸ್ ಮಾಡ್ಕೊಂಡು ಡೈಲಿ ವೇರ್ ಮೇಕಪ್ ಹೆಂಗೆ ಮಾಡ್ಕೋಬಹುದು ಅಂಥೇಳಿ ತೋರಿಸ್ಕೊಡ್ತೀನಿ. ಸೊ ಮೇಕಪ್ ಟ್ಯುಟೋರಿಯಲ್ ಥರ ಅಂತಲ್ಲ, ಬಟ್ ಬೇಸಿಕ್ಕಾಗಿ ನನಗೆ ಎಷ್ಟು ನಾಲೆಜ್ ಐತಿ ಅದ್ರ ಬಗ್ಗೆ ಸೊ ಅಷ್ಟು ನಾನು ನಿಮ್ಗೆ ಹೇಳ್ಕೊಡ್ತೀನಿ. ಆ್ಯಂಡ್ ಇದ್ರೊಳಗೆ ವೆರಿ ಸ್ಪೆಷಲ್ ಥಿಂಗ್ ಏನಪ್ಪ ಅಂತಂದ್ರೆ, ನೈಕಾದಾಗ ಸಿಗುವಂತಹ ಚೀಪೆಸ್ಟ್ ಪ್ರಾಡಕ್ಟ್ಸ್ನ ಯೂಸ್ ಮಾಡ್ಕೊಂಡು ಮೇಕಪ್ ಮಾಡ್ಕೊತೀನಿ ಇವತ್ತು. ಸೊ ಚೀಪೆಸ್ಟ್ ಪ್ರಾಡಕ್ಟ್ಸ್ ಅಂದ್ರೆ hundred rupees, one fifty rupees ಒಳಗೆ ಎಲ್ಲ ಪ್ರಾಡಕ್ಟ್ಸ್ ಅದಾವು. ಸೊ ಈ ವಿಡಿಯೋ ಸಂಬಂಧ ಸ್ವಲ್ಪ ಐಟಮ್ಸ್ ಆರ್ಡರ್ ಮಾಡಿದ್ದೆ. ಆ್ಯಂಡ್ let see ಅವು ಹೆಂಗೆ ಪರ್ಫಾರ್ಮ್ ಮಾಡ್ತಾವು ಅಂಥೇಳಿ. ಕೆಲವಷ್ಟು ಸತಿ ಏನಾಗ್ತೈತಿ ಅಂತಂದ್ರೆ, ನಾವು ಕಾಸ್ಟ್ಲಿ ಕಾಸ್ಮೆಟಿಕ್ಸ್ ತೊಗೊತೀವಿ, ಪ್ಯಾಕೇಜಿಂಗ್ ಚಲೋ ಇರ್ತೈತೆ, ಎಲ್ಲ ಚಲೋ ಇರ್ತೈತಿ, ಬಟ್ ಪರ್ಫಾರ್ಮೆನ್ಸ್ ಅಷ್ಟಕ್ಕಷ್ಟು ಓಕೆ ಓಕೆ ವರ್ತ್ it ಅಂತ ಅನ್ಸಂಗಿಲ್ಲ. ಬಟ್ ಕೆಲವಷ್ಟು ಇಂಡಿಯನ್ ಬ್ರ್ಯಾಂಡ್ಸ್ ಅದಾವು, ಕೆಲವಷ್ಟು ಕಮ್ಮಿ ರೇಟ್ ಬ್ರ್ಯಾಂಡ್ಸ್ ಅದಾವು, ಲೈಕ್ ಭಾಳ ಅಫೋರ್ಡಬಲ್ ಅದಾವು, ಆದ್ರೆ ಅದ್ರ ಪರ್ಫಾರ್ಮೆನ್ಸ್ ಹೈ ಎಂಡ್ ಮೇಕಪ್ ಥರ ಬರ್ತೈತಿ, ಅದ್ರ ಲುಕ್ ಹಂಗೆ ಬರ್ತೈತಿ. So makeup it is an art ಅಥವಾ ಸ್ಕಿಲ್ ಅಂತ ಹೇಳ್ಬೋದು. ಸೊ ಮೇಕಪ್ ಪ್ರಾಡಕ್ಟ್ಸ್ ಎಷ್ಟು ಕಾಸ್ಟ್ಲಿ ತೊಗೊಂಡ್ರು ಮೇಕಪ್ ಮಾಡ್ಕೊಳಕ್ಕೆ ಬರಲಿಲ್ಲ ಅಥವಾ ಆ ಒಂದು ಸ್ಕಿಲ್ ನಿಮ್ಮಲ್ಲಿ ಇಲ್ಲ ಅಂತಂದ್ರೆ it's waste of money. And makeup ಮಾಡ್ಕೊಳ್ಳುವಂತಹ skill ನಿಮ್ಗೆ ಐತಿ, ನಿಮ್ಮಲ್ಲಿ ಐತಿ ಅಂತಂದ್ರೆ ಚೀಪೆಸ್ಟ್ ಪ್ರಾಡಕ್ಟ್ಸ್ನಾಗೂ ಬೆಸ್ಟ್ ಲುಕ್ಕನ್ನು ನೀವು ಕ್ರಿಯೇಟ್ ಮಾಡಬಹುದು. So it is all about the skill, not about the products. Let's get started. So ನಾನು ಫೇಸ್ ವಾಶ್ ಮಾಡ್ಕೊಂಡೇನಿ. ಸೊ ಇದು ಡರ್ಮಾಕೋರ್ದು three percent A H A B H A foaming face wash. ನನಗೆ ಭಾಳಷ್ಟು ಆ್ಯಕ್ನೆ ಪೋರ್ಸ್ ಅದಾವೆ. ಸೊ ಹೀಗಾಗಿ ಈ ಫೇಸ್ ವಾಶನ್ನು ಯೂಸ್ ಮಾಡೋಕ್ಕೆ ಸ್ಟಾರ್ಟ್ ಮಾಡೇನಿ. ಸೊ ಫೇಸ್ ವಾಶ್ ಆದಮೇಲೆ ನಾನು ನಯಾಸಿನಮೈಡ್ ಫೈವ್ ಪರ್ಸೆಂಟ್ ಇರುವಂಥ ಸೀರಮ್ ಹಚ್ಕೊತೀನಿ. ಎರಡು ಟೈಮ್ ಯೂಸ್ ಮಾಡ್ತೀನಿ. ಒಂದು ಡೇ ಟೈಮ್ ಸ್ನಾನ ಆದಮೇಲೆ, ಆಮೇಲೆ ನೈಟ್ ಟೈಮ್ ಫೇಸ್ ವಾಶ್ ಮಾಡಿಕೊಂಡು then serum ಹಚ್ಕೊಂಡು ಮಾಯ್ಶ್ಚರೈಸರ್ ಹಚ್ಕೊತೀನಿ. ಸೊ ಈ ಮೇಕಪ್ಪನ್ನು ನೀವು ಡೈಲಿ ವೇರ್ ಅಂದ್ರೆ ಆಫೀಸ್ಗೆ ಹೋಗುವಾಗ ಅಥವಾ ಕಾಲೇಜ್ಗೆ ಹೋಗಬೇಕು ಅಂದ್ರೆ, ಸಿಂಪಲಾಗಿ ಎಲ್ಲಾದರೂ ರೆಡಿಯಾಗಿ ಹೋಗಬೇಕು ಅಂದ್ರೆ it's perfect. Because ಭಾಳ ಹೈ ಕವರೇಜ್ ಮೇಕಪ್ ಇಲ್ಲ ಇದೆ, ಭಾಳ ಸಿಂಪಲ್ ಆ್ಯಂಡ್ ಸೋಬರ್ ಮೇಕಪ್ ಐತಿ. ಸೊ ಮೇಕಪ್ಪ ಮೇಕಪ್ ಥರ ಕಾಣಿಸ್ಬಾರ್ದು, ಭಾಳ ನ್ಯಾಚುರಲ್ ಆಗಿರುವಂಥ ಮೇಕಪ್ ಐತಿ. ಸೊ ಸೀರಮ್ ಆದಮೇಲೆ ನಂದು ಭಾಳ ಫೇವ್ರೆಟ್ ಇಲ್ಲಿ ತನಕ ಇರುವಂಥ ಮಾಯ್ಶ್ಚರೈಸರ್ ಪಾಂಡ್ಸ್ ಅವ್ರದ್ದು hylo hyaluronic acid moisturiser gel based ಐತಿ, ಸ್ಪೆಷಲಿ ಫಾರ್ ಆಯ್ಲಿ ಸ್ಕಿನ್ ಮತ್ತು ಸೆನ್ಸಿಟಿವ್ ಸ್ಕಿನ್. ಅಂದರೆ ನಂಗೆ ಯಾವ ಪ್ರಾಡಕ್ಟ್ಸ್ ಯೂಸ್ ಮಾಡಿದ್ರೂ ಮೊದಲಿಂದ ಭಾಳ ಪಿಂಪಲ್ ಎಲ್ಲ ಬರ್ತಿತ್ತು. ಸೊ ಅವಾಗಿಂದ ನಾನು ಪ್ರಾಡಕ್ಟ್ಸ್ ಚೂಸ್ ಮಾಡುವಾಗ ಭಾಳ ಕೇರ್ಫುಲ್ಲಾಗಿ ಚೂಸ್ ಮಾಡ್ತೇನೆ. ನನ್ನ ಮುಖ ಭಾಳ ಸೆನ್ಸಿಟಿವ್ ಐತಿ. ಸೊ ಹೀಗಾಗಿ ಇದೆಲ್ಲ ಸೆನ್ಸಿಟಿವ್ ಸ್ಕಿನ್ ಅವ್ರಿಗೂ ಭಾಳ ಚೆನ್ನಾಗಿ ಸೂಟ್ ಆಗ್ತೈತಿ. ಜೆಲ್ ಬೇಸ್ಡ್ ಇರೋದ್ರಿಂದ ಆಯ್ಲಿ ಅನ್ಸಂಗಿಲ್ಲ ಆ್ಯಂಡ್ ಸ್ಕಿನ್ ಮೇಲೆ ಹೆವಿ ಕೂಡ ಫೀಲ್ ಆಗಂಗಿಲ್ಲ. ಸೊ ಹೊರಗಡೆ ಹೋಗಬೇಕಾದ್ರೆ sunscreen is a must. Sunscreen ಬಿಟ್ಟೆಲ್ಲೂ ಹೋಗಬಾರ್ದು, because U V rays ಭಾಳ ಹಾರ್ಮ್ಫುಲ್ ಇರ್ತಾವೆ ನಮ್ಮ ಸ್ಕಿನ್ನನ್ನು ಭಾಳ ಜಲ್ದಿ ಟ್ಯಾನ್ ಮತ್ತು ಭಾಳ ಜಲ್ದಿ ಸನ್ ಬರ್ನ್ ಆಗೋ ಚಾನ್ಸಸ್ ಕೂಡ ಇರ್ತೈತಿ. ಸೊ ಏನೇ ಪ್ರಾಡಕ್ಟ್ಸ್ ಹಚ್ಕೊಂಡ್ರು ನೆಕ್ಕನ್ನು ಮರಿಬಾರ್ದು. ಈ ಸ್ಟೆಪ್ ಸ್ಕಿನ್ ಕೇರ್ ರುಟೀನ್ ನಂದು ಭಾಳ ಸಿಂಪಲ್ ಇರ್ತೈತಿ. ಒಂದೊಂದು ಸತಿ ನಾ ಹಿಂಗೆ ಬ್ಲಷ್ ಹಚ್ಕೊಂಡು, ಲಿಪ್ಸ್ಟಿಕ್ ಹಚ್ಕೊಂಡು, ಐಬ್ರೋ ಅಷ್ಟು ಗ್ರೂಮ್ ಮಾಡ್ಕೊಂಡು ಹೋಗ್ಬಿಡ್ತೀನಿ. ಫೌಂಡೇಶನ್ ಎವ್ರಿ ಟೈಮ್ ಏನೂ ಬೇಕಾಗಿಲ್ಲ. ಸೊ ಸೊ ಇದು ನನ್ನ ಸ್ಕಿನ್ ಕೇರ್ ರುಟೀನ್. ಸೊ ಮೇಕಪಿಂದ ಸ್ಟಾರ್ಟ್ ಮಾಡೋಣ ಅಂತ. ಇಲ್ಲಿರುವಂತಹ ಎಲ್ಲ ಪ್ರಾಡಕ್ಟ್ಸ್ ಜಸ್ಟ್ ನಿಮ್ಗೆ ಹಂಡ್ರೆಡಿಂದ ಒನ್ ಫಿಫ್ಟಿ ರುಪೀಸ್ನಾಗ ಅದಾವ ಅಷ್ಟು. ಆ್ಯಂಡ್ ಇದೆಲ್ಲ ಕೂಡ ನೈಕಾದಿಂದ ಆರ್ಡ್ರ್ ಮಾಡೀನಿ. ಭಾಳ ದಿನ ಭಾಳ ದಿನ ಆಗಿತ್ತು ಆ್ಯಕ್ಚುಲಿ ಆರ್ಡ್ರ್ ಮಾಡಿ. ಸೊ ಈಗ ವಿಡಿಯೋ ಮಾಡಾಕತ್ತೀನಿ. ಆ್ಯಂಡ್ ಒಂದೊಂದು ನೈಕಾದಿಂದ ಇಲ್ಲಾಂದ್ರೂ ಒಂದೊಂದು ಆ ಕಡೆ ಈ ಕಡೆ ಹೊರಗಡೆ ಸ್ಟೋರ್ನಾಗ ತೊಗೊಂಡಿರೋದು ಐತಿ. ಬಟ್ ಇದು ಎಲ್ಲ ಭಾಳ easily available products within one fifty. So let's get started with the makeup. So first product ಮೇಕಪ್ನಾಗ ಬೇಕೇ ಬೇಕು ಅಂತಂದ್ರೆ ಪ್ರೈಮರ್. ಪ್ರೈಮರ್ ಯಾಕೆ ಯೂಸ್ ಮಾಡ್ತಾರೆ ಅಂದ್ರೆ ಲಾಂಗ್ ಲಾಸ್ಟ್ ಆಗ್ತೈತಿ ಮೇಕಪ್, ಭಾಳ ಹೊತ್ತು ನಿಮ್ಮ ಮೇಕಪ್ ಫೇಸ್ನಾಗ ಸೆಟ್ ಇರ್ತೈತಿ. ಆ್ಯಂಡ್ ಇನ್ನೊಂದು ಡೈಲಿ ವೇರ್ ನಮ್ಗೆ ಅಷ್ಟೊಂದು ಬೇಡ ಅಂತಂದರು ಇನ್ನೊಂದು ಬೆನಿಫಿಟ್ ಪ್ರೈಮರ್ ಯೂಸ್ ಮಾಡೋದೇನಪ್ಪ ಅಂತಂದ್ರೆ ಸ್ಕಿನ್ ಮತ್ತು ಮೇಕಪ್ ನಡುವೆ ಒಂದು ಬ್ಯಾರಿಯರ್ ಥರ ಆ್ಯಕ್ಟ್ ಆಗ್ತೈತಿ. ನಿಮ್ಮ ಸ್ಕಿನ್ನನ್ನು ಭಾಳ ಡ್ಯಾಮೇಜ್ ಆಗಕ್ಕೆ ಕೊಡೋಂಗಿಲ್ಲ. So primer is a must. ಇದನ್ನು ಸ್ಕಿಪ್ ಕೂಡ ಮಾಡಬಹುದು ಡೈಲಿ ವೇರ್ ಹಾಕೋಬೇಕು ಮೇಕಪ್ ಅಂತಂದ್ರೆ. ಸೊ ಇದು ಇನ್ಸೈಟ್ ಕಾಸ್ಮೆಟಿಕ್ಸ್ದವ್ರದ್ದು ಪೋರ್ ಮಿನಿಮೈಸರ್ ಪ್ರೈಮರ್. ಅಂದರೆ ನಂಗೆ ಇಲ್ಲೆಲ್ಲ ಹೋಲ್ ಹೋಲ್ ಥರ ಏನೈತಿಲ್ಲ, ಪೋರ್ಸ್ ಇದಾವಲ್ಲ, ಸೊ ಸ್ವಲ್ಪ ಮೇಕಪ್ ಮಾಡ್ಕೊಳ್ಳುವಾಗ ಮಿನಿಮೈಸ್ ಮಾಡ್ತೈತಿ ಈ ಪ್ರೈಮರ್. ಆ್ಯಂಡ್ ಇದು ಬೆನಿಫಿಟ್ ಅವ್ರದ್ದು ಕಾಪಿ ಪ್ರಾಡಕ್ಟ್ ಅಂತ ಹೇಳ್ಬೋದು. ಸೊ ಇನ್ಸೈಟ್ ಕಾಸ್ಮೆಟಿಕ್ಸ್ ಭಾಳ ಅಫೋರ್ಡಬಲ್ ಪ್ರಾಡಕ್ಟನ್ನು ಮ್ಯಾನುಫ್ಯಾಕ್ಚರ್ ಮಾಡ್ತೈತಿ. ಆ್ಯಂಡ್ ಮಸ್ತ್ ಅಂದ್ರೆ ಮಸ್ತ್ ಪರ್ಫಾರ್ಮೆನ್ಸ್ ಐತಿ. ಇದ್ರೊಳಗೆ ಭಾಳ ಪ್ರಾಡಕ್ಟ್ಸ್ ನಾನು ಯೂಸ್ ಮಾಡೇನಿ ಇನ್ಸೈಟ್ ಕಾಸ್ಮೆಟಿಕ್ಸ್ದವ್ರದ್ದು. ಸೊ ಸ್ವಲ್ಪ ಪ್ರೈಮರ್ ತೊಗೊಳ್ಳೋಣ ಅಂತ. ಸೊ ಇದು ಒಂಥರ ಸಿಲಿಕಾನ್ ಬೇಸ್ಡ್ ಪ್ರೈಮರ್ ಐತಿ, ಸ್ಮೂತ್ ಫೀಲ್ ಆಗತೈತಿ. ಸೊ ಇದ್ರ ಪ್ರೈಸ್ ಬಂದು ನಿಮ್ಗೆ ನೂರ ಹದಿನೈದು ರೂಪಾಯಿ ಎಮ್ ಆರ್ ಪಿ ಐತಿ. ಬಟ್ ಆನ್ ಸೇಲ್ ಅದು ಇದು ಆಫ್ ಎಲ್ಲ ಸಿಕ್ ನಿಮ್ಗೊಂದು ಹಂಡ್ರೆಡ್ ರುಪೀಸ್ ನೈಂಟಿ ರುಪೀಸ್ನಾಗೂ ಕೂಡ ನೀವು ತೊಗೋಬೋದು. ಸೊ ಆ್ಯಸ್ ಅ ಬಿಗಿನರ್ ನೀವು ಮೇಕಪ್ ಕಿಟ್ಟನ್ನು ಮಾಡಾಕತ್ತೀರಿ, ಮೇಕಪ್ ಬಗ್ಗೆ ಜಾಸ್ತಿ ಗೊತ್ತಿಲ್ಲ, ಜಾಸ್ತಿ ದುಡ್ಡು ಕೂಡ ಇನ್ವೆಸ್ಟ್ ಮಾಡೋಕೆ ಇಷ್ಟ ಇಲ್ಲ ಅಂತಂದ್ರೆ ಈ ಥರ ಬ್ರ್ಯಾಂಡ್ಸ್ ಭಾಳ ಯೂಸ್ ಆಗ್ತವೆ. Because ಅಷ್ಟು ಚಲೋ ಪರ್ಫಾರ್ಮೆನ್ಸ್ ಕೂಡ ಇರ್ತೈತಿ. ರೆಡಿ ಸಾಫ್ಟ್ ಫೀಲ್ ಆಗತೈತಿ because blurring effect ಬರತೈತಿ ನೋಡ್ಬೋದು ನೀವು. Because lips ಅಲ್ಲಿ ತನಕ ಡ್ರೈ ಆಗಬಾರ್ದು ಮೇಕಪ್ ಮುಗಿಯೋ ತನಕ. Next daily wear foundation use ಮಾಡೋಕೆ ಯಾರಿಗೂ ಇಷ್ಟ ಆಗಂಗಿಲ್ಲ. ಸೊ ಹೀಗಾಗಿ it's a B B cream ಥರ ಅಂತ ಹೇಳ್ಬೋದು, ಬಟ್ ಲಿಕ್ವಿಡ್ ಫೌಂಡೇಶನ್ ಅಂತ ಕೂಡ ಹೇಳ್ಬೋದು. ಬಟ್ ಭಾಳ ಕವ್ರೇಜ್ ಇಲ್ಲ, ಮಿನಿಮಲ್ ನ್ಯಾಚುರಲ್ ಕವ್ರೇಜ್ ಐತಿ. ಸೊ ಇದು ಬಯೋಟಿಕ್ ಬ್ರ್ಯಾಂಡ್ ಇದೆ. ಈ ಬ್ರ್ಯಾಂಡ್ ಸ್ಪೆಷಲಿ ಸ್ಕಿನ್ ಕೇರನ್ನು ಭಾಳ ಅಂದ್ರೆ ಭಾಳ ಮ್ಯಾನುಫ್ಯಾಕ್ಚರ್ ಮಾಡ್ತಾಯಿದ್ರು, ಈಗಲೂ ಮಾಡ್ತಾರೆ. ಸೊ ಇದು Magic Care all day foundation ಅಂತ ಇದ್ರ ಹೆಸರೈತಿ. ಇದನ್ನು ನಾನು ಜಸ್ಟ್ ಕ್ಯಾಶುವಲಿ ಎಲ್ಲರೂ ಹೊರಗಡೆ ಹೋಗಬೇಕು, ಫೌಂಡೇಶನ್ ಗಿಂಡೇಷನ್ ಏನೂ ಬೇಡ, ಸ್ವಲ್ಪ ಮುಖ ಹೆಂಗೈತಿ ಅದ್ರೊಳಗೆ ಸ್ವಲ್ಪ ಗ್ಲೋ ಬರಬೇಕು ಅಂತಂದ್ರೆ ಇದನ್ನು ಒಂಚೂರು ನಾನು ಯೂಸ್ ಮಾಡ್ತೀನಿ. ಆಲ್ಮೋಸ್ಟ್ ಎವ್ರಿ ಅದರ್ ಡೇ ಹೊರಗಡೆ ಹೋಗುವಾಗ. ಆ್ಯಂಡ್ ನೋಡ್ಬೋದು, ಪ್ಯಾಕೇಜಿಂಗ್ ಈ ಥರ ನಿಮ್ಗೆ ಪಿಂಕ್ ಆ್ಯಂಡ್ ಗ್ರೀನ್ ಕಲರ್ ಬರ್ತೈತಿ ಇಲ್ಲಿ brand name. So this M R P is one forty rupees, but ನನಗೆ ಸಿಕ್ಕಿದ್ದ ಹಂಡ್ರೆಡ್ ಆ್ಯಂಡ್ ಫೈವ್ ರುಪೀಸ್ ನೈಕಾದಾಗ ಸೇಲ್ ಇದ್ದಾಗ. ಸೊ ಇದ್ರ ಫಾರ್ಮುಲಾ ನಿಮ್ಗೆ ತೋರಿಸ್ತೀನಿ. ಇದ್ರೊಳಗೆ ತ್ರೀ ಟು ಫೋರ್ ನಿಮ್ಗೆ ಶೇಡ್ಸ್ ಕೂಡ ಸಿಗ್ತೈತಿ. ಸೊ ನಿಮ್ಗೆ ಇಷ್ಟು ಲಿಕ್ವಿಡ್ ಆಗಿರ್ತೈತಿ ಇದು ಫೌಂಡೇಶನ್. ಸ್ವಲ್ಪ ಥಿಕ್ ಐತಿ, ಭಾಳ ಲಿಕ್ವಿಡ್ ಇಲ್ಲ. ಆ್ಯಂಡ್ ನೋಡ್ಬೋದು, very light weight. So daily makeup ಮಾಡ್ಬೇಕಂದ್ರೆ ಹೈ ಕವ್ರೇಜ್ ಏನೂ ಬೇಕಾಗಿಲ್ಲ ಡೈಲಿ ವೇರ್ ಮೇಕಪ್ನಾಗ. ಸೊ ಭಾಳ ನ್ಯಾಚುರಲ್ ಆಗಿ ಇದ್ದು ಮೇಕಪ್ ಮಾಡ್ಕೊಳಕ್ಕೆ ಹೆಲ್ಪ್ ಆಗ್ತೈತಿ. ಸೊ ನಾನು ಯೂಶ್ವಲಿ ಏನು ಮಾಡ್ತೀನಿ ಅಂದ್ರೆ, ಇದನ್ನು ಒಂದು ಡಾಟ್ ಫೌಂಡೇಶನ್ ತೊಗೊಂಬಿಟ್ಟು ಸ್ವಲ್ಪ ಮಾಯ್ಶ್ಚರೈಸರ್ ಜೊತೆ ಮಿಕ್ಸ್ ಮಾಡಿಕೊಂಡು ಆ ಥರ ಹಚ್ಕೊಂಡ್ಬಿಡ್ತೀನಿ. ಸೊ ಅದು ನಿಮ್ಗೆ ಗೊತ್ತಾಗಂಗಿಲ್ಲ, ಭಾಳ ನ್ಯಾಚುರಲ್ ಆಗಿ ಕಾಣಿಸ್ತೈತಿ, ಮೇಕಪ್ ಮಾಡಿರೋ ಥರ ಅನಿಸೋದೇ ಇಲ್ಲ. ಸೊ ನಾನು ತೊಗೊಂಡಿದ್ದು ಒಂದೇ ಒಂದು ಡಾಟ್, ಬಟ್ ಸ್ವಲ್ಪ ಇನ್ನೊಂದು ಸ್ವಲ್ಪ ಬೇಕು ಅಂದ್ರೆ ಹಚ್ಕೋಬೋದು. ಸೊ ನಾ ಇವತ್ತು ಮೇಕಪ್ ವಿಡಿಯೋ ಮಾಡತ್ತೀನಿ, ಹೀಗಾಗಿ ಇಷ್ಟು ಪ್ರಾಡಕ್ಟ್ಸ್ ಯೂಸ್ ಮಾಡತ್ತೀನಿ. ಅದರ್ವೈಸ್ ಇಷ್ಟು ಇದನ್ನು ಯೂಸ್ ಮಾಡೋದಿಲ್ಲ. One dot is enough for me. So ನೋಡ್ಬೋದು ನೀವು, ಗ್ಲೋ ಚೆನ್ನಾಗಿ ಬರೋಕೆ ಸ್ಟಾರ್ಟ್ ಆಗ್ತೈತಿ. ಇದ್ರದ್ದು ಇನ್ನೊಂದು ಡಿಸ್ಅಡ್ವಾಂಟೇಜ್ ಅಥವಾ ಡಿಸಪಾಯಿಂಟ್ ಆಗಿದ್ದ ವಿಚಾರ ನಂಗಂದ್ರೆ, ಇದ್ರದ್ದು ಒಂದು ಫ್ರ್ಯಾಗ್ರೆನ್ಸ್ ಐತಿ. ಸೊ ಅದು ನಂಗೆ ಇಷ್ಟ ಆಗಂಗಿಲ್ಲ. ಭಾಳ ಸೂದಿಂಗ್ ಐತಿ, ಚಲೋ ಐತಿ, ಬಟ್ ಯಾವ ಸ್ಕಿನ್ ಕೇರ್ ಪ್ರಾಡಕ್ಟ್ಸ್ ಅಥವಾ ಮೇಕಪ್ ಪ್ರಾಡಕ್ಟ್ಸ್ ಫ್ರ್ಯಾಗ್ರೆನ್ಸ್ ಹೊಂದಿರ್ತವೆ, ಅದು ಸ್ಮೆಲ್ ಬರ್ತಿರ್ತೈತಲ್ಲ, it's not good for your skin. So ನೋಡ್ಬೋದು ನೀವು, ಈ ಥರ ಕಾಣಿಸತೈತಿ ಫಿನಿಶ್ಡ್ ಲುಕ್. ಫಿನಿಶಿಂಗ್ ಈ ಥರ ಐತಿ. ಸೊ ಓವರಾಲ್ ಇದೆಲ್ಲ ನಿಮ್ಗದು ಕವರ್ ಮಾಡಿ ಕೊಡಂಗಿಲ್ಲ. ಸೊ ಇದು ಫೇಕ್ ಮೇಕಪ್ ಥರ ಕಾಣಿಸಂಗಿಲ್ಲ, it's very natural. So ನಿಮ್ಗೆ ಹೆಂಗೈತಿ ಹಂಗೆ ಕಾಣಿಸ್ತೈತಿ. ನೆಕ್ಸ್ಟ್, ಓವರಾಲ್ ನಂಗೆ ಇದು ಭಾಳ ಅಂದ್ರೆ ಭಾಳ ಪ್ರಾಡಕ್ಟ್ ಇಷ್ಟ ಆಗೈತಿ. So I would rate this out of nine out of ten. So it's best product under one twenty rupees. Next ಒಂದು ಕನ್ಸೀಲರ್. ಇದು ನನ್ನ ಮೋಸ್ಟ್ ಫೇವ್ರೆಟ್ ಕನ್ಸೀಲರ್. ಸೊ ಭಾಳಷ್ಟು ಮೇಬಲಿನ್ ಅದು ಇದು ಕನ್ಸೀಲರ್ ನಾನು ಯೂಸ್ ಮಾಡ್ತಿದ್ದೆ ಮೊದಲು. ಆ್ಯಕ್ಚುಲಿ ಮೊದಲು ನಂಗೆ ಮೇಕಪ್ ಅಂದರೆ ಭಾಳ ಇಷ್ಟ ಆಯಿತು, ಬಟ್ ಮೇಕಪ್ ಅಂದರೆ ಟೋಟಲಿ ಇಷ್ಟ ಇಲ್ಲ. Because ನ್ಯಾಚುರಲಾಗಿ ಎಷ್ಟೈತಿ ಅಷ್ಟರೊಳಗೆ ಮೇಕಪ್ ಮಾಡ್ಕೊಳಕ್ಕೆ ನಂಗೆ ಅಷ್ಟೇ ಇಷ್ಟ. ಆ್ಯಂಡ್ ಭಾಳ ಕಮ್ಮಿ ಪ್ರಾಡಕ್ಟ್ಸ್ ಇಟ್ಕೊಳಕ್ಕೆ ಇಷ್ಟ, ಭಾಳಷ್ಟು ಕ್ಲಟರ್ ಮಾಡ್ಕೊಳಂಗಿಲ್ಲ ಈಗ ನಾನು. ಇದು ಇನ್ಸೈಟ್ ಕಾಸ್ಮೆಟಿಕ್ಸ್ ಅವರ ಕನ್ಸೀಲರ್. ಆ್ಯಂಡ್ ಇದ್ರ ಪರ್ಫಾರ್ಮೆನ್ಸ್ ಎಷ್ಟು ಮಸ್ತ್ ಐತಿ, ಇದ್ರದ್ದು ಕ್ವಾಲಿಟಿ ಎಷ್ಟು ಮಸ್ತ್ ಐತಿ ಅಂದರೆ, it's very very creamy and it comes under one naught five rupees. ಇದ್ರದ್ದು ಪ್ರೈಸ್ ಇರೋದು one ten rupees M R P. So ninety eighty five ರುಪೀಸ್ಗೂ ಸಿಗ್ತೈತಿ, ಒನ್ not five ರುಪೀಸ್ಗೆ ನಂಗೆ ಸಿಕ್ಕೈತಿ. ಸೊ ಇದ್ರ ನಾನು ನಿಮ್ಗೆ ಫಾರ್ಮುಲಾ ತೋರಿಸ್ತೀನಿ. ಇಷ್ಟು ಚೆನ್ನಾಗಿ ಸ್ಮೂತ್ ಆಗೈತಿ ಇದು. ನಾನು ಭಾಳ ಸತಿ ಯೂಸ್ ಮಾಡೀನಿ. ಇದು ಮೇ ಬಿ ನನ್ನ third or fourth concealer pan. So ಇದ್ರೊಳಗೆ ನಿಮ್ಗೆ three point five grams of product ಸಿಗ್ತೈತಿ. ಸೊ ನಂದು ಶೇಡ್ ಇರೋದು N C two beige.
ಓಕೆ, ಸೊ ಇದು most of the Indian skin tone ಅವ್ರಿಗೆ ಚೆನ್ನಾಗಿ ಸೂಟ್ ಆಗ್ತೈತಿ. ನೀವು ನೋಡ್ಬೋದು ಇಷ್ಟು ಸ್ಮೂತ್ ಆಗೈತಿ ಇದು, ಇಷ್ಟು ಸ್ಮೂತ್ ಆ್ಯಂಡ್ ಕ್ರೀಮಿ ಆಗೈತಿ. ಸೊ ನಾನು ಈ ಒಂದು ಪ್ರಾಡಕ್ಟ್ನ ಮಿಸ್ ಮಾಡ್ತೀನಿ. ಆ್ಯಂಡ್ ಎಲ್ಲರೂ ಮದ್ವೆ ಗಿದ್ವಿ ಹೋಗಬೇಕು, ಫಂಕ್ಷನ್ ಐತಿ ಅಂದ್ರೆ ಈ ಪ್ರಾಡಕ್ಟ್ನ ಹಚ್ಕೊಂಡು ಹೋಗ್ತೀವಿ, because ಇದು ಥಿಕ್ ಇರೋದ್ರಿಂದ ಕವರೇಜ್ ಕೂಡ ಚಲೋ ಸಿಗ್ತೈತೆ ನಿಮ್ಗೆ. ಸೊ ನಿಮ್ಗೆ ಎಲ್ಲೆಲ್ಲಿ ಕನ್ಸೀಲ್ ಮಾಡ್ಕೊಳ್ಳೋ ಅವಶ್ಯಕತೆ ಐತಿ ಅಲ್ಲಿ ಹಚ್ಕೊಂಡ್ರೆ ಸಾಕು. ನನಗಿದು ಪರ್ಫೆಕ್ಟ್ ಶೇಡ್ ಮ್ಯಾಚ್ ಆಗ್ತೈತಿ. ಸೊ ಹೀಗಾಗಿ ಸೊ ವೆರಿ ಗುಡ್ ಕನ್ಸೀಲರ್. ನೀವು ಅದನ್ನ ಫೌಂಡೇಶನ್ ಥರ ಕೂಡ ಯೂಸ್ ಮಾಡ್ಕೋಬೋದು. ಆಫ್ ಕೋರ್ಸ್ ಎಲ್ಲ ಕಡೆ ಸ್ವಲ್ಪ ಸ್ವಲ್ಪ ಡಾಟ್ ಡಾಟ್ ಹಚ್ಕೊಂಡ್ರೆ ಸಾಕು. ಆ್ಯಂಡ್ ಓವರಾಲ್ ಈ ಥರ ಎರಡು ಪ್ರಾಡಕ್ಟ್ ಟಿಲ್ ನಾವು ಈ ಥರ ರಿಸಲ್ಟ್ ಐತಿ. So so far I'm liking it and let's move on to the next product. Important eyebrows. ಏನಿಲ್ಲ ಅಂದರೆ ನಾನು ಐಬ್ರೋಸ್ ಕರೆಕ್ಟಾಗಿ ಮಾಡ್ಕೊಂಡು ಹೋಗ್ತೇನೆ, because ಅದರಿಂದ ಹೋಲ್ ಲುಕ್ ಭಾಳ ಮಸ್ತ್ ಬರ್ತೈತಿ. ಸೊ ನಾನಿಲ್ಲಿ ಯೂಸ್ ಮಾಡತ್ತೀನಿ ಒಂದು ಐಬ್ರೋ ಜೆಲ್. ಇದು ಮ್ಯೂಸಿಕ್ ಫ್ಲವರ್ ಅಂತ ಒಂದು ರ್ಯಾಂಡಮ್ ಕಂಪನಿ ಐತಿ, ಅಮೆಝಾನ್, ಫ್ಲಿಪ್ಕಾರ್ಟ್ ಎಲ್ಲದ್ರಾಗೂ ಸಿಗ್ತೈತಿ. ಜಸ್ಟ್ ನೀವು ಹಂಡ್ರೆಡ್ ಆ್ಯಂಡ್ ಫಿಫ್ಟಿ ರುಪೀಸ್ ಒಳಗೆ ಬ್ಲ್ಯಾಕ್ ಆ್ಯಂಡ್ ಬ್ರೌನ್ ಎರಡು ಕೂಡ ಶೇಡ್ ಸಿಗ್ತೈತಿ. ಆ್ಯಂಡ್ ಇದು the one of the best eyebrow gel ಅಂತ ಹೇಳ್ಬೋದು, because ಇಷ್ಟು ಕಮ್ಮಿ ರೇಟ್ನಾಗ ಇಷ್ಟು ಭಾರಿ ಪರ್ಫಾರ್ಮೆನ್ಸ್ ಕೊಡ್ತೈತಿ ಅನ್ನೋದು ಭಾಳ ಆಶ್ಚರ್ಯ ಆಗ್ತೈತಿ. ನಂದು ಆಲ್ಮೋಸ್ಟ್ ಮುಗಿಯಾಕೆ ಬಂದೈತೆ ನೋಡ್ಬೋದು, ಹೊಸದು ಆರ್ಡ್ರ್ ಮಾಡಬೇಕು. And under one fifty rupees makeup ಐಟಮ್ನಾಗ ಇದನ್ನೊಂದು ಇನ್ಕ್ಲೂಡ್ ಮಾಡಾಕಬೇಕು ನಾನು, because every day almost ಇದನ್ನು ಯೂಸ್ ಮಾಡ್ತೀನಿ, ಅಂದರೆ ಯಾವಾಗ ಹೊರಗೆ ಹೋಗ್ಬೇಕು ಆವಾಗ. ಸೊ ಇದು ಬೆಸ್ಟ್ ಅಂದರೆ ಬೆಸ್ಟ್ ಫೀಲಿಂಗ್ ಇರ್ತೈತಿ. ಆ್ಯಂಡ್ ಐಬ್ರೋ ಜೆಲ್ ಯೂಸ್ ಮಾಡೋದು ಕಾರಣ ಏನಪ್ಪ ಅಂತಂದ್ರೆ ಭಾಳ ನ್ಯಾಚುರಲ್ ಆಗಿ ನಿಮ್ಗೆ ಲುಕ್ ಕೊಡ್ತೈತಿ ಇದು. ಪೆನ್ಸಿಲ್ ಹಚ್ಕೊಂಡ್ರೆ ನಿಮಗೆ ಹಿಂಗೆ ಚೆನ್ನಾಗಿ ಬ್ಲೆಂಡ್ ಆಗಿಲ್ಲ ಅಂದ್ರೆ ಮಾರ್ಕ್ಸ್ ಕಾಣಿಸ್ತೈತಿ, ಬಟ್ ಇದು ಆ ಥರ ಅಲ್ಲ. ಆ್ಯಂಡ್ ಬ್ರೌನ್ ಕಲರ್ ಯೂಸ್ ಮಾಡೋದು ಭಾಳ ಸೂಕ್ತ ನಮ್ಮ ಇಂಡಿಯನ್ ಸ್ಕು ಸ್ಕಿನ್ ಟೋನ್ ಅವ್ರಿಗೆ. ಬ್ರೌನ್ ಕಲರ್ ಲೈಕ್ ಅಂದ್ರೆ ಸೂಟ್ ಆಗ್ತೈತೆ. ಬ್ಲ್ಯಾಕ್ ಕಲರ್ ಹಚ್ಕೊಂಡ್ರೆ ಭಾಳ ಆರ್ಟಿಫಿಷಿಯಲ್ ಆಗಿ ಕಾಣಿಸ್ತೈತಿ, ಬ್ಲ್ಯಾಕ್ ಬ್ಲ್ಯಾಕ್ ಐಬ್ರೋ ಕಾಣಿಸ್ತವು. ಸೊ ಆ ಥರ ಮಾಡ್ಬಾರ್ದು ಮಾಡಬಾರ್ದು. ಸೊ ಬ್ರೌನ್ ಕಲರ್ ಅಥವಾ ಡಾರ್ಕ್ ಬ್ರೌನ್ ಕಲರನ್ನು ಯೂಸ್ ಮಾಡಿರಿ ಐಬ್ರೋ ಪೆನ್ಸಿಲ್ ಅಥವಾ ಐಬ್ರೋ ಜೆಲ್ ಯಾವುದಾದ್ರೂ. ಸೊ ನೋಡ್ಬೋದು ನೀವು ವ್ಯತ್ಯಾಸ ಯಾವ ಥರ ಐತಿ ಅಂಥೇಳಿ. ಸೊ ಇದು ಐಬ್ರೋ ನಾನು ಜೆಲ್ ಅಪ್ಲೈ ಮಾಡಿಲ್ಲ, ಇದು ಮಾಡಿದ್ದೇನೆ. ಸೊ ಇದು ಪುಟ್ ಟುಗೆದರ್ ವೆರಿ ಪ್ರೆಸೆಂಟಬಲ್ ಆಗಿ ಕಾಣಿಸತೈತಿ, ಬಟ್ ಅಷ್ಟು ಹಾರ್ಶ್ ಆಗು ಕೂಡ ಇಲ್ಲ, ಭಾಳ ನ್ಯಾಚುರಲ್ ಆಗಿ ಕಾಣಿಸತೈತಿ. ಈ ಕಡೆ ನೀವು ಫರಕ್ ನೋಡ್ಬೋದು ಹೆಂಗೈತಿ. ಸೊ ನೋಡ್ಬೋದು ನೀವು ಎರಡೂ ಕಡೆ ಎಷ್ಟು ನ್ಯಾಚುರಲ್ ಆಗಿ ಎಷ್ಟು ಕರೆಕ್ಟಾಗಿ ಚೆನ್ನಾಗಿ ಕುಂತೈತಂತ. So this is the best product for eyebrows so far for me. ಆಮೇಲೆ ನೆಕ್ಸ್ಟ್ ಮೂವ್ ಆನ್ ಆಗೋಣ ಅಂತ ಲೂಸ್ ಪೌಡರ್ ಅಥವಾ ಕಾಂಪ್ಯಾಕ್ಟ್ ಪೌಡರ್. ಲೂಸ್ ಪೌಡರ್ ನಿಮ್ಗೆ ಅಂಡರ್ ಒನ್ ಫಿಫ್ಟಿ ರುಪೀಸ್ ಯಾವುದು ಸಿಗಂಗಿಲ್ಲ. ಮೇ ಬಿ ಅದು ಲ್ಯಾಕ್ಮೇದು ರೋಸ್ ಲೂಸ್ ಪೌಡರ್ ಸಿಗ್ಬೋದು, but I am not a big fan of loose powders. ನಂಗೆ ಕಾಂಪ್ಯಾಕ್ಟ್ ಇಷ್ಟ ಆಗ್ತೈತಿ. ಸೊ ನಂದು ಆಯಿಲಿ ಟೀ ಝೋನ್ ಇರೋದ್ರಿಂದ ಸ್ವಲ್ಪ ನಾನು ಈ ಭಾಗದಲ್ಲಿ ಮಾತ್ರ ಪೌಡ್ರ್ ಹಚ್ಕೊತೀನಿ, because ಬೇರೆದೆಲ್ಲ ಹಚ್ಕೊಂಡ್ರೆ ಬುಫ್ ಅಂತ ಕಾಣಿಸ್ತೈತಿ ನನಗೆ, ಬೆಳ್ಳಗೆ ಆ ಥರ ಇಷ್ಟ ಇಲ್ಲ. ಆ್ಯಂಡ್ ಒನ್ ಮೋರ್ ಥಿಂಗ್, ನಾವು ಯಾವುದೇ ಫೌಂಡೇಶನ್ ಅಥವಾ ಕಾಂಪ್ಯಾಕ್ಟ್ ಚೂಸ್ ಮಾಡುವಾಗ ನಮ್ಮ ಸ್ಕಿನ್ ಟೋನ್ ಯಾವ್ದೈತಿ ಅದನ್ನು ನಾವು ಹಚ್ಕೋಬೇಕು. ಬೆಳ್ಳಗೆ ಕಾಣಿಸ್ಬೇಕು ಅಂತ ವೈಟ್ ಕಲರು, ನಮ್ಗಿಂತ ಲೈಟರ್ ಶೇಡನ್ನು ಯೂಸ್ ಮಾಡಬಾರ್ದು. ಅದಕ್ಕಿಂತ ಸ್ಟುಪಿಡ್ ಇನ್ನೊಂದಿಲ್ಲ ಅಂತ ಅನಿಸ್ತತಿ. ಇನ್ ಕೇಸ್ ನಮ್ಮ ಸ್ಕಿನ್ ಟೋನನ್ನು ನಾವು ಅಕ್ಸೆಪ್ಟ್ ಮಾಡ್ಕೊಬೇಕು. ನಂದು ಸ್ವಲ್ಪ ಮೀಡಿಯಮ್ ಬ್ರೌನಿಷ್ ಅಥವಾ ವೀಟಿಶ್ ಸ್ಕಿನ್ ಟೋನ್ ಐತಿ. ಆ್ಯಂಡ್ ಸೊ ನೀವು ನಿಮ್ಮ ಸ್ಕಿನ್ ಟೋನ್ನಾಗ ಭಾಳ ಕಂಫರ್ಟಬಲ್ ಆಗಿರಬೇಕು. ಆ್ಯಂಡ್ ಒನ್ ಮೋರ್ ಥಿಂಗ್, ಬೆಳ್ಳಗಿರೋದನ್ನು ಬ್ಯೂಟಿ ಸ್ಟ್ಯಾಂಡರ್ಡ್ ಅಂಥೇಳಿ ಕನ್ಸಿಡರ್ ಮಾಡಬಾರ್ದು. ಸೊ ದೇವ್ರು ಏನೆಲ್ಲ ಕೊಟ್ಟಿರ್ತಾನೋ ಅದು ಫಾಲ್ತು ಏನೂ ಕೊಟ್ಟಿರಂಗಿಲ್ಲ, it's for a reason. So ನಾವು ಅದನ್ನು ಯಾವತ್ತೂ ಕೂಡ ಅಕ್ಸೆಪ್ಟ್ ಮಾಡಿಕೊಂಡು ಎಂಬ್ರೇಸ್ ಮಾಡಬೇಕು. ಆ್ಯಂಡ್ ನಾನಿಲ್ಲಿ ಯೂಸ್ ಮಾಡಾಕತ್ತೀನಿ ಅಲೆಟಿನ್ ಅವ್ರದ್ದು ಕಾಂಪ್ಯಾಕ್ಟ್ ಪೌಡರ್. ಸೊ ಇದನ್ನು ಕೂಡ ಓಪನ್ ಕೂಡ ಮಾಡಿಲ್ಲ, ಜಸ್ಟ್ ಓಪನ್ ಮಾಡಿದೆ. ಇದ್ರದ್ದು ಎಮ್ ಆರ್ ಪಿ ಐತೆ ಒನ್ ಟೆನ್ ರುಪೀಸ್, ನೈಕಾನಾಗ ನಿಮ್ಗೆ ಇನ್ನೂ ಕಮ್ಮಿಗೆ ಸಿಗ್ಬೋದು. ಆ್ಯಂಡ್ ಎಲೇಟಿನ್ ಅವ್ರದ್ದು ಕಾಂಪ್ಯಾಕ್ಟ್ ಅಥವಾ ಎಲೇಟಿನ್ ಅವ್ರದ್ದು ಭಾಳಷ್ಟು ಪ್ರಾಡಕ್ಟ್ಸ್, ನೇಲ್ ಪೇಂಟ್ಸ್ ಆಗ್ಬೋದು, ಲಿಪ್ಸ್ಟಿಕ್ ಭಾಳ ಅಂದ್ರೆ ಭಾಳ, ಕಾಜಲ್ ಫೇಮಸ್ ಅದಾವು. ಪಫ್ ಕೂಡ ಕೊಟ್ಟಿದ್ದಾರೆ. ಸೊ ಡೈಲಿ ವೇರ್ಗೆ ಇದು ಭಾಳ ಮಸ್ತ್ ಕಾಂಪ್ಯಾಕ್ಟ್ ಐತಿ, ಇನ್ ಬಜೆಟ್ ಅಂತ ಕೂಡ ಹೇಳ್ಬೋದು. ಸೊ ಎಲ್ಲಿ ಬೇಕಲ್ಲ ಅಷ್ಟು ನಾನು ಅಪ್ಲೈ ಮಾಡ್ಕೊತೀನಿ. ಭಾಳಷ್ಟು ಪೌಡ್ರೇನು ಹಚ್ಕೊಳಕ್ಕೆ ಹೋಗಂಗಿಲ್ಲ, because ಅದು ನ್ಯಾಚುರಲ್ ಆಗಿ ಕೂಡ ಕಾಣಿಸಂಗಿಲ್ಲ. ಸೊ I lid ಮತ್ತು under eyes very very important set ಮಾಡ್ಕೊಳ್ಳೋದು. ಸೊ ಇದಾದಮೇಲೆ ಈಗ ಬ್ಲಷ್. ಬ್ಲಷ್ನ್ಯಾಗ ಈಗ ಭಾಳಷ್ಟು ಕ್ರೀಮ್ ಬ್ಲಷಸ್ ಟ್ರೆಂಡ್ ನಡೆಯತೈತಿ. ಆ್ಯಂಡ್ ಭಾಳ ನ್ಯಾಚುರಲ್ ಆಗಿ ಕೂಡ ಬ್ಲ ಕ್ರೀಮ್ ಬ್ಲಷಸ್ ಕಾಣಿಸ್ತಾವೆ ಪೌಡ್ರ್ ಬ್ಲಷ್ಗಿಂತ. Because ಅದು ಕ್ರೀಮ್ ಫಾರ್ಮುಲಾದಾಗಿರೋದ್ರಿಂದ ನಿಮ್ಗೆ ಫೌಂಡೇಶನ್ ಥರ ಅಥವಾ ಕ್ರೀಮ್ ಥರನ ಅದು ನಿಮ್ಗೆ ಲುಕ್ ಕೊಡ್ತೈತಿ. ಸೊ ನಾನು ಮೊದಲಿಂದ ಯೂಸ್ ಮಾಡತ್ತೀನಿ, ಆಲ್ಮೋಸ್ಟ್ ಒಂದು ಟೂ ಇಯರ್ಸ್ ಆಯ್ತು. ಇನ್ಸೈಟ್ ಕಾಸ್ಮೆಟಿಕ್ಸ್ ಅವ್ರ ಬ್ಲಷಸ್ ಭಾಳ ಅಂದ್ರೆ ಭಾಳ ಮಸ್ತ್, ನಂಗೆ ಭಾಳ ಇಷ್ಟ ಆಗ್ತೈತಿ. ಒಂದು ಕನ್ಸಿಲರ್ ಮತ್ತು ಈ ಬ್ಲಷ್ ಅಂತೂ ನಂಗೆ ಭಾಳ ಫೇವ್ರೇಟ್. ಸೊ ಈ ಝೀರೋ ಟೂ ರಾಸ್ಬೆರಿ ಜೆಲಾಟೋ ವೇರಿಯಂಟ್ನಾಗ ಸೊ ನೋಡ್ಬೋದು ನೀವು, ಆಲ್ಮೋಸ್ಟ್ ಎಲ್ಲ ಖಾಲಿ ಆಗೈತಿ. ಬಟ್ ಇದು ನಂಗೆ ಭಾಳ ಅಂದ್ರೆ ಭಾಳ ಇಷ್ಟ ಆಗ್ತೈತಿ. ಇದ್ರ ಶೇಡ್ ನಿಮಗೆ ತೋರಿಸ್ತೀನಿ. ಇದೆಲ್ಲ ಆಲ್ಮೋಸ್ಟ್ ಎಲ್ಲ ಸ್ಕಿನ್ ಟೋನ್ ಮೇಲೆ ಸೂಟ್ ಆಗ್ತೈತಿ, because it's very pinkish and raspberry tone ಆಗೈತಿ ಆ್ಯಂಡ್ ಭಾಳ ನ್ಯಾಚುರಲ್ ಆಗಿ ಕೂಡ ಕಾಣಿಸ್ತೈತಿ. ನೋಡ್ಬೋದು ನೀವು, ಈ ಥರ ಐತಿ. ಸೊ ಇದ್ರದ್ದು ಗ್ಲೋ ಕೂಡ ಬರ್ತೈತಿ ನಿಮ್ಗೆ, ಅಷ್ಟು ನ್ಯಾಚುರಲ್ ಆಗಿ ಕಾಣಿಸ್ತೈತಿ. ಬಟ್ ಇವತ್ತು ಒಂದು ಆರ್ಡ್ರ್, ನಿನ್ನೆ ಒಂದು ಆರ್ಡ್ರ್ ಮಾಡಿದ್ದೆ ಪ್ರಾಡಕ್ಟ್, ಹೊಸ ಬ್ಲಷನ್ನು ಟ್ರೈ ಮಾಡೋಣ ಅಂಥೇಳಿ. ಸೊ ಇವತ್ತದು ರಿಸೀವ್ ಆಗೈತೆ ನನಗೆ. ಇದು ಕೂಡ ಇನ್ಸೈಟ್ ಕಾಸ್ಮೆಟಿಕ್ಸ್ದವ್ರದ್ದು ಒನ್ ಟೆನ್ ರುಪೀಸ್. ಇದು ಕೂಡ one one nought five rupees. Oh god, ಇದು ಕೂಡ one nought five rupees. And ಇದು ನನಗೆ ಒನ್ ಟೆನ್ ರುಪೀಸ್ ಇರೋದು ಒನ್ not five rupees ಸಿಕ್ತು ಸೇಲ್ನಾಗ. ಇನ್ಸೈಟ್ ಕಾಸ್ಮೆಟಿಕ್ಸ್ ಅವ್ರದ್ದು ಬ್ಯಾರಿ ಬ್ಲಷ್ ವೇರಿಯಂಟ್. ಈ ಥರ ಪ್ಯಾಕೇಜಿಂಗ್ ಐತಿ. And zero three country pumpkin ಅಂಥೇಳಿ ನಾ ಈ ಸತಿ ಶೇಡನ್ನು ಆರ್ಡ್ರ್ ಮಾಡಿದ್ದೀನಿ. ಸ್ವಲ್ಪ ಡಿಫ್ರೆಂಟಾಗಿ ಏನಾದ್ರು ಟ್ರೈ ಮಾಡೋಣ ಅಂತ. ಎವ್ರಿ ಟೈಮ್ ಪಿಂಕ್ ಬೇಡ, ಈ ಥರ ಸ್ವಲ್ಪ ನ್ಯೂಡ್ ಕಲರ್ ಐತೆ ಅಂತ ಹೇಳ್ಬೋದು. ಸ್ವಲ್ಪ ಪಂಪ್ಕಿನ್, ನಂದು ಟೀ ಶರ್ಟ್ ಏನೈತಿ ಅದ್ರೊಳಗೆ ಸ್ವಲ್ಪ ಲೈಟಿಶ್ ಕಲರ್ ಆ್ಯಂಡ್ ಭಾಳ ನ್ಯೂಟ್ರಲಾಗಿ ಕಾಣಿಸ್ತೈತಿ. ಸೊ ಈ ಥರ ಐತಿ, ಭಾಳ ಅಂದ್ರೆ ಭಾಳ ಲೈಟ್ ಕಲರ್ ಐತಿ ಆ್ಯಂಡ್ ಭಾಳ ನ್ಯಾಚುರಲ್ ಆಗಿ ಕೂಡ ಕಾಣಿಸ್ತೈತಿ. ಸೊ let's try ಹೆಂಗೈತಿ ನೋಡೋಣ.
ನೋಡ್ಬೋದು ನೀವು ಎಷ್ಟು ನ್ಯಾಚುರಲಾಗಿ ಕಾಣಿಸ್ತೈತಿ. ಇದನ್ನು ನೀವು ಬೆರಳುಗಳ ಸಹಾಯದಿಂದನೇ, ಫಿಂಗರ್ ಸಹಾಯದಿಂದನೇ ಹಚ್ಕೋಬೋದು ಆರಾಮಾಗಿ. ಸೊ ಎಸ್, ಸ್ವಲ್ಪ ಮೂಗ್ ಮೇಲೆ ಸ್ವಲ್ಪ ಹಚ್ಕೊಂಡಿದ್ದಕ್ಕೆ ಇಷ್ಟೊಂದು ಕಲರ್ ಬಂದುಬಿಡ್ತಿದ್ದು. ನೋಡ್ಬೋದು ನೀವು ಎಷ್ಟು ನ್ಯಾಚುರಲ್ ಆಗಿ ಕಾಣಿಸತೈತಿ ಅಂತೇಳಿ. Cheek tint plus lip tint ಕೂಡ. ಸೊ ಇದನ್ನು ನೀವು ಲಿಪ್ಸ್ ಮೇಲೂ ಕೂಡ ಯೂಸ್ ಮಾಡ್ಬೋದು. ಬಟ್ ಲಿಪ್ಸಿಗೆ I don't think so ಇದು ನಂಗೆ ಸೂಟ್ ಆಗ್ತೈತಿ. ಇದು ನಂಗೆ ಕಲರ್ ನನ್ನ ಸ್ಕಿನ್ ಟೋನಿಗೆ ಸೂಟ್ ಆಗಂಗಿಲ್ಲ. ಸೊ ಡೆಫಿನೆಟ್ಲಿ ಇದನ್ನು ನಾನು ಸ್ಕಿಪ್ ಮಾಡ್ತೀನಿ. ನಾನು ಬರೀ ಬ್ಲಷ್ ಆಗಿ ಯೂಸ್ ಮಾಡೋಕ್ಕೆ ಇಷ್ಟಪಡ್ತೇನೆ ಇದನ್ನು. ಐಸ್ಗೆ ಡೈಲಿ ಕಾಜಲ್ ಕೂಡ ಹಚ್ಕೊಂಡು ಹೋಗೋರು ಹುಡುಗಿರಿದ್ದರು. ಬಟ್ ನಾನು ಮೊದಲು ಭಾಳ ಹಚ್ಕೊತಾ ಇದ್ದೆ ಡೈಲಿ ಕಾಲೇಜ್ಗೆಲ್ಲ ಹೋಗುವಾಗ. ಬಟ್ ಈಗ ನಂಗೆ ಕಾಜಲ್ ಅಷ್ಟೊಂದು ಇಷ್ಟ ಆಗಂಗಿಲ್ಲ, because natural ಆಗಿ ಕಾಣಿಸ್ಬೇಕು ಅಂತೇಳಿ. ಸೊ ಇಂಡಿಯನ್ ವೇರ್ ಏನಾದರೂ ಹಾಕೊಂಡ್ರೆ ಮಾತ್ರ ಕಾಜಲ್ ಯೂಸ್ ಮಾಡ್ತೀನಿ. ಸೊ ಅದರ್ವೈಸ್ ನಾನು ಮಸ್ಕಾರ ಯೂಸ್ ಮಾಡ್ತೀನಿ, ಅದು ಕೂಡ ಭಾಳ ಇಲ್ಲ, ವೆರಿ ಸ್ಲೈಟಾಗಿ. ಆ್ಯಂಡ್ ಇದು ಮಾರ್ಸ್ ಅವರ ಮಸ್ಕಾರ, ಬಾಂಬ್ ಮಸ್ಕಾರ. ಯಾವುದೇ ಹೈ ಎಂಡ್ ಪ್ರಾಡಕ್ಟ್ಗೂ ಇಂತ ಕಮ್ಮಿ ಇಲ್ಲ ಇದು. Because Maybelline ಅದು ಇದು ಎಷ್ಟು ನಾನು ಮಸ್ಕಾರ ಯೂಸ್ ಮಾಡೇನಿ, ಬಟ್ ಇದ್ರ ಥರ ವಾಲ್ಯೂಮ್ ಯಾವುದು ಕೊಡೋಕ್ಕೆ ಸಾಧ್ಯ ಇಲ್ಲ. It it comes under one fifty rupees, but exactly price ಏನು ಗೊತ್ತಿಲ್ಲ, ಇಲ್ಲೆಲ್ಲಾದರೂ ಹಾಕಿರ್ತೇನೆ ನಾನು ಸ್ಕ್ರೀನ್ಶಾಟ್ ಹೊಡೆದು. ಸೊ ಇದ್ರೊಳಗೆ ಎರಡು ಸ್ಟೆಪ್ಸ್ ಅದಾವು. ಮಸ್ಕಾರ ಈ ಥರ ಕಾಣಿಸ್ತೈತಿ, ಭಾಳ ಲಕ್ಸ್ ಪ್ಯಾಕೇಜಿಂಗ್ ಐತಿ ಇದ್ರದ್ದು. ಸ್ಟೆಪ್ ನಂಬರ್ ಒನ್ ಈ ಸ್ಟೆಪ್ ನಂಬರ್ ಒನ್, ಇದು step number two. Step number one ಆಗೈತಿ ಲೆಂತ್, ನಿಮ್ಗೆ ಎಷ್ಟು ಲೆಂತ್ ಬೇಕೋ ಅಷ್ಟು ನೀವು ಚೆನ್ನಾಗಿ ಕೋಟ್ ಮಾಡ್ಕೋಬೇಕು. ಸ್ಟೆಪ್ ನಂಬರ್ ಟೂನಾಗೈತಿ ವಾಲ್ಯೂಮ್. ಸೊ ವಾಲ್ಯೂಮ್ ಅಂದ್ರೆ ಥಿಕ್ನೆಸ್ ಜಾಸ್ತಿ ಕೊಡ್ತೈತಿ. ನಾನು ನಿಮ್ಗೆ ಎಕ್ಸಾಂಪಲ್ ಕೊಡ್ತೀನಿ. ಫಸ್ಟ್ ಸ್ಟೆಪ್ ನಂಬರ್ ಒನ್ ಹಚ್ಕೊತೀನಿ. ಸೊ ನೋಡ್ಬೋದು ವ್ಯತ್ಯಾಸ ಹೆಂಗೈತಿ ಅಂಥೇಳಿ. ಸೊ ಅದಾದಮೇಲೆ ಸ್ಟೆಪ್ ನಂಬರ್ ಟೂ ಹೋಗೋಣ ಅಂತ, ವಾಲ್ಯೂಮ್ ಜಾಸ್ತಿ ಕೊಡ್ತೈತಿ. ಭಾಳ ದಿನದಿಂದ ಇದ ಮಸ್ಕಾರ ಯೂಸ್ ಮಾಡತ್ತೀನಿ ನಾನು. ಸೊ ನೀವು ನೋಡ್ಬೋದು ಎಷ್ಟು ಫರಕ್ ಕಾಣಿಸ್ತೈತಿ ಅಂಥೇಳಿ. ಸೊ ಇದೇನು ಮಸ್ಕಾರ ಹಚ್ಚಿಲ್ಲದೆ ಇರೋದು, ಇದು ಮಸ್ಕಾರ ಹಚ್ಚಿರೋದು. ಸೊ ಯಾವ ಥರ ವ್ಯತ್ಯಾಸ ಐತೆ ಅನ್ನೋದನ್ನು ನೀವು ನೋಡಿ. ಸೊ ನೋಡ್ಬೋದು ನೀವು ಮೊದಲಿಗಿಂತ ಎಷ್ಟು ಚಲೋ ಲುಕ್ ಕೊಡತೈತೆ ಅಂಥೇಳಿ ಐಸ್ಗೆ. ಸೊ ಇದು ನನ್ಗೆ ಡೈಲಿ ವೇರ್ ಅಥವಾ ನ್ಯಾಚುರಲ್ ಆಗಿ ಮಾಡ್ಕೊಳ್ಳುವಂತಹ ಮೇಕಪ್ ಈ ಥರ ಇರ್ತೈತಿ. ಆ್ಯಂಡ್ ವೆರಿ ಲಾಸ್ಟ್ ಸ್ಟೆಪ್ ಏನು ರಿಮೈನಿಂಗ್ ಐತಿ ಅಂತಂದ್ರೆ ಲಿಪ್ಸ್ ಮಾಡ್ಕೊಳ್ಳೋನು, ಲಿಪ್ಸ್ಟಿಕ್ ಹಚ್ಕೊಳ್ಳೋನು. ಸೊ ಫಸ್ಟ್ ಇದನ್ನು ಲಿಪ್ ಬಾಮನ್ನು ವೈಪ್ ಮಾಡ್ಕೊಂಡ್ಬಿಡ್ತೇನೆ. Under rupees hundred one fifty ನಾವು ಈ ಚಾಲೆಂಜ್ ಮಾಡತ್ತಿರೋದ್ರಿಂದ, ಮೇಕಪ್ ಚಾಲೆಂಜ್ ಮಾಡತ್ತಿರೋದ್ರಿಂದ ಲಿಪ್ ಲೈನರ್ಸನ್ನು ಮರೆಯೋಕ್ಕಾಗಂಗಿಲ್ಲ. ಸೊ ಮಾರ್ಸ್ ಮತ್ತು ಗ್ಲ್ಯಾಮ್ ಟ್ವೆಂಟಿ ಒನ್ ಈ ಥರ ಭಾಳಷ್ಟು ಲಿಪ್ ಲೈನರ್ಸ್ ಬರೀ ನಿಮ್ಗೆ ಸಿಕ್ಸ್ಟಿ ಸೆವೆಂಟಿ ರುಪೀಸ್ನಾಗ ಯಾವುದೇ ಫ್ಯಾನ್ಸಿ ಸ್ಟೋರ್ ಅಥವಾ ಸ್ಟೇಷ್ನರಿ ಸ್ಟೋರ್ನಾಗ ನಿಮ್ಗೆ ಸಿಗ್ತಾವೆ. ಸೊ ಭಾಳ nude colour and dark colour ಎಲ್ಲ ಕಲರ್ಸ್ನಾಗೂ ನಿಮ್ಗೆ ಅವೈಲೇಬಲ್ ಇರ್ತಾವೆ. ಆ್ಯಂಡ್ ನಂಗೆ ಗ್ಲ್ಯಾಮ್ ಟ್ವೆಂಟಿ ಒನ್ ಮತ್ತು ಮಾರ್ಸ್ದು ಲಿಪ್ ಲಿಪ್ ಲೈನರ್ಸ್ ಭಾಳ ಅಂದ್ರೆ ಭಾಳ ಇಷ್ಟ. ಚೆನ್ನಾಗಿ ಲಿಪ್ಸ್ಟಿಕ್ ಕೂರೋದಕ್ಕೆ ಒಂದು ಔಟ್ಲೈನ್ ಹಾಕೊಂಡಂಗೆ ಆಗ್ತೈತಿ, ಮಸ್ತ್ ಕಾಣಿಸ್ತೈತಿ. ಡೈಲಿ ಕೂಡ ನೀವು ಇದನ್ನು ಹಾಕ್ಕೊಂಡ್ರೆ ಭಾಳ ಪ್ರೆಸೆಂಟಬಲ್ ಆಗಿ ಕಾಣಿಸ್ಬೋದು.
ಭಾಳ ಭಾಳ ಪೆಗ್ ಪಿಗ್ಮೆಂಟೆಡ್ ಇರ್ತಾವೆ. ಸೊ ಒಂದು ಸ್ಟ್ರೋಕ್ಗೆ ನೋಡ್ಬೋದು ನೀವು ಎಷ್ಟಂದರೆ ಕಲರ್ ಬರ್ತೈತಿ ಅಂಥೇಳಿ. ಸೊ ಲಿಪ್ಸ್ನ ಔಟ್ಲೈನ್ ಮಾಡ್ಕೊಂಡಾಯಿತು. ಸೊ ಈಗ ಲಿಪ್ಸ್ಟಿಕ್ ಆಪ್ಷನ್ಸ್ ನೋಡೋಣ ಅಂತ. ಸೊ ಲಿಪ್ಸ್ಟಿಕ್ನಾಗ ಇನ್ಸೈಟ್ ಕಾಸ್ಮೆಟಿಕ್ಸ್ ಮತ್ತು ಎಲ್ ಎ ಟಿಂದಾಗ ನಿಮ್ಗೆ one twenty rupees, one twenty five rupees ಅಥವಾ ಒನ್ ಫಿಫ್ಟಿ ಒಳಗಡೆನ ಬಹಳಷ್ಟು ಪ್ರಿಟಿ ಪ್ರಿಟಿ ಕಲರ್ಸ್ ಶೇಡ್ಸ್ ನಿಮಗೆ ಸಿಗ್ತಾವೆ. ಸೊ ಫೈನಲಿ ನನ್ನ ಹತ್ರ ಮೂರು ಶೇಡ್ಸ್ ಅದಾವೆ. ಒಂದು ಪಿಂಕ್ ಐತಿ, ಒಂದು it's like a wine mauve colour and ಇನ್ನೊಂದು ಡಾರ್ಕ್ ಚಾಕ್ಲೇಟ್ ಕಲರ್ ಕೂಡ ಐತಿ. ಸೊ ಇಷ್ಟು ನನ್ನ ಹತ್ರ ಇರುವಂಥ lipstick under one twenty rupees. ಅದ್ರಾಗೂ ಇನ್ಸೈಟ್ ಕಾಸ್ಮೆಟಿಕ್ಸ್ದು ಲಿಪ್ ಗ್ಲಾಸ್ ಮತ್ತು ಲಿಪ್ ಈ ಥರ ಲಿಪ್ಸ್ಟಿಕ್ಸ್ ಭಾಳ ಅಂದ್ರೆ ಭಾಳ ಚಲೋ ಇರ್ತಾವೆ ಆ್ಯಂಡ್ ಕ್ವಾಲಿಟಿ ಭಾಳ ಬೆಸ್ಟ್ ಇರ್ತೈತಿ. ಸೊ let's try. ನಾನು ಯಾವ ಟ್ರೈ ಮಾಡ್ಬೇಕಂತ ನಂಗೆ ಗೊತ್ತಾಗೋತ್ತಾಗೈತಿ. ನೋಡ್ಬೋದು ನೀವು. Let's try this. ಭಾಳ ಸ್ಮೂತ್ ಆ್ಯಂಡ್ ಹೈಡ್ರೇಟಿಂಗ್ ಕೂಡ ಐತಿ. ಲಿಕ್ವಿಡ್ ಲಿಪ್ಸ್ಟಿಕ್ ಆಗಿರೋದ್ರಿಂದ ಭಾಳ ಡ್ರೈ ಮಾಡೋಂಗಿಲ್ಲ. ಈ ಥರ ಕಲರ್ ನಿಮಗೆ ಕೊಡ್ತೈತಿ. ಸೊ ಯಾರಿಗೆಲ್ಲ ಡಾರ್ಕ್ ಕಲರ್ಸ್ ಇಷ್ಟ ಅವ್ರು ಇದನ್ನು ಯೂಸ್ ಮಾಡ್ಕೋಬೋದು. ಆ್ಯಂಡ್ ನಾನು ಇದ್ರ ಮೇಲೆ ಸ್ವಲ್ಪ ಪಿಂಕ್ ಹಾಕ್ಬಿಡ್ತೇನೆ because I don't think so it suits me. ನಂಗೆ ಅಷ್ಟೊಂದೇನು ಸೂಟ್ ಆಗಂಗಿಲ್ಲ ಇದು. ನಾನು ಆಲ್ಮೋಸ್ಟ್ ಭಾಳ ನ್ಯೂಡ್ ಕಲರ್ ಲಿಪ್ಸ್ಟಿಕ್ ಯೂಸ್ ಮಾಡ್ತೇನೆ, ಪಿಂಕ್ ನ್ಯೂಡ್ಸ್ ಅಥವಾ ರೆಡ್ ನ್ಯೂಡ್ಸ್. ಸೊ ನೋಡ್ಬೋದು ನೀವು ಎಷ್ಟು ಸ್ಮೂತ್ ಆ್ಯಂಡ್ ಎಲಿಗೆಂಟ್ ಆಗಿ ಈ ಲುಕ್ ಕೊಡತೈತಿ. And I definitely love this look. ಭಾಳಷ್ಟು ಸ್ವಾಚಸ್ ಆಗ್ಯಾವು, so excuse me for that. And ನೋಡ್ಬೋದು ನೀವು ಮೇಕಪ್ ಹೆಂಗಾಗೈತಿ. ಆ್ಯಂಡ್ ಬಿಲೀವ್ ಮಾಡೋಕ್ಕಾಗಂಗಿಲ್ಲ, ಇಟ್ಸ್ ಎಲ್ಲ ಪ್ರಾಡಕ್ಟ್ಸ್ ಕೂಡ ಅಂಡರ್ ಒನ್ ಫಿಫ್ಟಿ ರುಪೀಸ್ ಇದಾವು ಅಂತ. ಆ್ಯಂಡ್ ನೀವು ಕೂಡ ಈ ಥರ ಮೇಕಪ್ ಡೈಲಿ ಮಾಡ್ಕೊಂಡು ಹೋಗ್ಬೋದು. ಎಲ್ಲಿ ಆಫೀಸ್ ಏನು ಬೇಕಾದರೂ ಫಂಕ್ಷನ್ಸ್ ಇದ್ದರೂ ಕೂಡ ನೀವು ಇದನ್ನು ಆರಾಮಾಗಿ ಆಪ್ಟ್ ಮಾಡ್ಕೋಬೋದು. So it's not about the money, but it is about the skill and talent. ನೀವು ಯಾವ ಥರ ಅದನ್ನು ಬ್ಲೆಂಡ್ ಮಾಡ್ತೀರಿ, ಯಾವ ಥರ ಲುಕ್ಕನ್ನು ಕ್ರಿಯೇಟ್ ಮಾಡ್ತೀರಿ ಅಂಥೇಳಿ. ಸೊ ಈ ಥರ ಲುಕ್ ಬರ್ತೈತಿ. ಈ ವಿಡಿಯೋ ಇಷ್ಟ ಆಗಿತ್ತಂದ್ರೆ ಪ್ಲೀಸ್ ಲೈಕ್ ಮಾಡಿರಿ, ಶೇರ್ ಮಾಡಿರಿ ಆ್ಯಂಡ್ ಕಾಮೆಂಟ್ ಕೂಡ ಮಾಡಿ ಹೇಳ್ರಿ ಹೆಂಗಿತ್ತು ಅಂತೇಳಿ. ಮತ್ತು ನೆಕ್ಸ್ಟ್ ವ್ಲಾಗ್ನಾಗ ಸಿಗೋಣ ಅಂತ. ಎಲ್ಲ ಪ್ರಾಡಕ್ಟ್ಸ್ ಲಿಂಕ್ಸ್ ಡಿಸ್ಕ್ರಿಪ್ಷನ್ ಬಾಕ್ಸ್ನಾಗ ಇರ್ತಾವೆ. ಏನಾದರೂ ಪರ್ಚೇಸ್ ಮಾಡಬೇಕು ಅಂದರೆ ಡೆಫಿನೆಟ್ಲಿ ಹೋಗಿ ಪರ್ಚೇಸ್ ಮಾಡ್ಬೋದು. And bye.